ಮೆಡಿಕಲ್ ಕಾಲೇಜ್ ಇನ್ಸ್ಪೆಕ್ಷನ್ ಮಾಡ್ತಾ ಇದ್ದೀನಿ. ಅದು ಪೂರ್ಣ ಆಗಿದೆ ಇಲ್ವೋ ಅಂತ ಹೇಳಿ, ಯಾಕಂತಂದರೆ ಎರಡನೇ ವರ್ಷ ನಡೀತಾ ಇದೆ ಇದು ಮೆಡಿಕಲ್ ಕಾಲೇಜು. 300 ವಿದ್ಯಾರ್ಥಿಗಳು ಕಲಿತಾ ಇದ್ದಾರೆ. ಸೊ ಇನ್ನೂ ಸ್ವಲ್ಪ ಹಾಸ್ಟೆಲ್ ಬಿಲ್ಡಿಂಗ್ಗಳು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆಗುತ್ತೆ, ಕೆಲವೇ ದಿನಗಳಲ್ಲಿ ಕಂಪ್ಲೀಟ್ ಆಗುತ್ತೆ.
ಸೋಮವಾರ ಆಗ್ತದೆ.
ಸೊ ಮೆಡಿಕಲ್ ಕಾಲೇಜ್ ಬಿಲ್ಡಿಂಗ್ ಎಲ್ಲ ಆಗಿದೆ, ಹಾಸ್ಟೆಲ್ಗಳು ಸ್ವಲ್ಪ ಕೆಲಸ ಉಳಿದಿದೆ, ಅದು ಸೋಮವಾರ ಮುಗೀತದೆ.
ಸೋಮವಾರ ಅದನ್ನು ಮುಗೀತು.
ಸರ್, ಈಗ ಬಿಜೆಪಿಯವರು 16 ಕೋಟಿ ರೂಪಾಯಿ ಎಸ್ಟಿಮೇಷನ್ ರಿವೈಸ್ ಆಗಿದ್ದಕ್ಕೆ ತಾವು ಎನ್ಕ್ವೈರಿ ಟೀಮ್ ಸೆಟಪ್ ಮಾಡಿದ್ರಿ, ಒಂದು ಎನ್ಕ್ವೈರಿ ಟೀಮ್ ಮಾಡಿದ್ರಿ. 16 ಕೋಟಿ ರೂಪಾಯಿ ರಿವೈಸ್ಡ್ ಎಸ್ಟಿಮೇಷನ್ ಆಗಿದ್ದಕ್ಕೆ 16 ಕೋಟಿ ರೂಪಾಯಿ ಆಗಿದ್ದಕ್ಕೆ ಒಂದು ಎನ್ಕ್ವೈರಿ ಟೀಮ್ ಮಾಡಿದ್ರಿ. ಬಟ್ ತಾವು ತಮ್ಮ ಗೌರ್ಮೆಂಟ್ ಅಲ್ಲಿ 118 ಕೋಟಿ ರೂಪಾಯಿ ಎಸ್ಟಿಮೇಷನ್ ರಿವೈಸ್ಡ್ ಎಸ್ಟಿಮೇಷನ್ ಆಗಿ 499 ಕೋಟಿ ರೂಪಾಯಿ ಆಯ್ತು.
ಈಗ
ಈ even before enquiry team committee team ಅಂತೂ ರಿಪೋರ್ಟ್ ಬರ್ದೇನೆ ನೀವು
medical ಕಾಲೇಜ್ಗಳು ಪ್ರಾರಂಭ ಆಗಿರೋದ್ರಿಂದ, ಕೇಳ್ರಿ ಇಲ್ಲಿ, ಮೆಡಿಕಲ್ ಕಾಲೇಜ್ ಪ್ರಾರಂಭ ಆಗಿರೋದ್ರಿಂದ ಎಂಕ್ವೈರಿ ಕಂಡಕ್ಟ್ ಮಾಡಬೇಕು. ಎಂಕ್ವೈರಿಯನ್ನು ಬದಿಗಿಟ್ಟು ಯಾರು ಕಾಂಟ್ರಾಕ್ಟರ್ಗಳು ಕೆಲಸ ಮಾಡಿದ್ದಾರೆ ಅವ್ರಿಗೆ ಪೆಂಡಿಂಗ್ ಬಿಲ್ಸ್ ಎಲ್ಲ ಕೊಡ್ತಕ್ಕಂಥದ್ದು ಮತ್ತು ಕಂಡೀಷನಲ್ ಆಗಿ ಕೊಡತಕ್ಕಂಥದ್ದು, ಸಬ್ಜೆಕ್ಟು ಎಂಕ್ವೈರಿ ರಿಪೋರ್ಟ್, ಅದನ್ನು ಮಾಡ್ತೀವಿ. ಆ ಥರ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿದ್ದೀವಿ.
ಇದು ಒಂದೇ ಮೆಡಿಕಲ್ ಕಾಲೇಜ್ ಅಲ್ಲ ಸರ್, ಇನ್ನು ಬೇರೆ ಬೇರೆದೆಲ್ಲ ಇದೆ.
ನಾಲ್ಕು ನಾಲ್ಕು ನಾಲ್ಕು
ಬೇರೆ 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 ಎಲ್ಲ 4 ಮೆಡಿಕಲ್ ಕಾಲೇಜ್ಗಳು.
ನಾಲ್ಕು ಮೆಡಿಕಲ್.
ನಾಲ್ಕು.
ಅದೇ ಅಕ್ರಮ ಆಗಿದೆ ಅಂತಾನೆ ಒಂದು ಎನ್ಕ್ವೈರಿ ಟೀಮ್ ಮಾಡಿದ್ರಿ. ಅದು ಬಿಫೋರ್
ಹೌದಪ್ಪ, ಎಂಕ್ವೈರಿ will continue.
ಇನ್ನ ರಿಪೋರ್ಟ್ ಕೊಡಬೇಕಲ್ಲ.
ಕನ್ನಡದಲ್ಲಿ ಬರ್ತದೆ, ಇಂಗ್ಲೀಷ್ ಬರ್ತದೆ ನಿಮಗೆ?
ಕನ್ನಡದಲ್ಲಿ.
ಕನ್ನಡ ಅಲ್ಲ. ತನಿಖೆ ಮುಂದುವರಿತದೆ. ತನಿಖೆ ವರದಿಯನ್ನು
ಬದಿಗೆ
ನಿರೀಕ್ಷಿಸಿ ಅವ್ರಿಗೆ ಕಂಟ್ರಾಕ್ಟರ್ಗಳಿಗೆ ಬಿಲ್ಲನ್ನು ಪಾವತಿ ಮಾಡೋದು, ಗೊತ್ತಾಯ್ತಾ?
ವರ್ಕ್ ಕಂಪ್ಲೀಟ್ ಆಗ
ಅವರಿಂದ ಅಂಡರ್ಟೇಕಿಂಗ್ ತಗೊಳ್ಳೋದು, ಗೊತ್ತಾಯ್ತಾ? ತಗೊಂಡು ಬಿಲ್ ಕೊಡೋದು ಅವ್ರಿಗೆ, ಯಾಕಂದರೆ ಕೆಲಸ ನಿಲ್ಲಬಾರ್ದು, ಕಾಲೇಜ್ ಶುರು ಆಗಿಬಿಟ್ಟಿದ್ದಾವೆ ಅಂತೇಳಿ.
ಇದಕ್ಕೆ 25 ಕೋಟಿ ಕೊಟ್ಟಿವಿ ಅದೇ ಥರ.
ಅದಕ್ಕೆ ಇದರಿಂದ ದುಡ್ಡು ಕೊಡ್ತೀವಿ ಅವ್ರಿಗೆ, ಬಟ್ ಎಂಕ್ವೈರಿನೂ ಕೂಡ ಮಾಡಿಸ್ತೀವಿ.
ಸರ್, ಈಗ ರಾಜ್ಯ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇಲ್ಲ ಅಂತ ಹೇಳ್ತಾ ಇದ್ದೀರಿ ಸರ್. ರಾಣೆಬೆನ್ನೂರು ತಹಶೀಲ್ದಾರ್ ಟ್ರ್ಯಾಪ್ ಆಗಿ 8ನೇ ದಿನಕ್ಕೆ ಮತ್ತೆ ಅದೇ ಸ್ಥಳದಲ್ಲಿ ಕೆಲಸಕ್ಕೆ ಬಂದಿದ್ದಾರೆ ಸರ್.
ನಾವು ಭ್ರಷ್ಟಾಚಾರ ಇಲ್ಲ ಅಂತ ಯಾರು ಹೇಳಿದವರು?
ನೀವು ಹೇಳ್ತೀರಿ ಸರ್, ತಾವು ಭ್ರಷ್ಟಾಚಾರ ಆಸ್ಪದ ಕೊಡಲ್ಲ ಅಂತ ಹೇಳಿದ್ರಿ.
ಭ್ರಷ್ಟಾಚಾರ ಕಡಿಮೆ ಮಾಡ್ತೀವಿ ಅಂತ ಹೇಳಿರೋದು. ಕೇಳಪ್ಪ, ಇಲ್ಲಿ ಭ್ರಷ್ಟಾಚಾರ ರಹಿತ ಅಂತ ಇರೋಕ್ಕೆ ಸಾಧ್ಯನೇ ಇಲ್ಲ.
ಅಂದ್ರೆ ನೀವು ಒಪ್ಕೊಂತೀರಿ ಸರ್?
ಬ್ಲ್ಯಾಕ್ ಶೀಪ್ಗಳು ಇದ್ದೇ ಇರ್ತವೆ. ಆ ಬ್ಲ್ಯಾಕ್ ಶೀಪನ್ನು ಪತ್ತೆ ಹಚ್ಚಿ ಅವಕ್ಕೆ ಶಿಕ್ಷೆ ಕೊಡೋದು ಇದೆಯಲ್ಲ, ಆ ಕೆಲಸ ಮಾಡ್ತೀವಿ ನಾವು.
ಸರ್, ಈಗ OBC ಹಾಸ್ಟೆಲ್ಗಳಿಗೆ ಅಕ್ಕಿ ಕೊರತೆ ಆಗಿದೆ.
ಆದ್ರೆ ರಾಣೆಬೆನ್ನೂರು sir,
OBC ಹಾಸ್ಟೆಲ್ಗಳಿಗೆ ಅಕ್ಕಿ ಕೊರತೆ ಆಗಿ ಸಿದ್ಧಗಂಗಾ ಮಠದಿಂದ ಅಕ್ಕಿಗಳನ್ನು ವಹಿಸ್ತಾ ಇದ್ದಾರೆ. ರಾಜ್ಯದ ಅನ್ನ ಭಾಗ್ಯ ಕೊಡೋದಕ್ಕೂ ಕೂಡ ಅಕ್ಕಿ ಕೊರತೆ ಆಗಿತ್ತು, ಹಣ ಹಾಕ್ತಾ ಇದ್ರಿ. ಅಕ್ಕಿನ ಕೊರತೆ ಇದೆ ರಾಜ್ಯದಲ್ಲಿ ಅಂತ.
ಅಕ್ಕಿಗೇನು ತೊಂದರೆ ಇಲ್ಲ. ಯಾರಿಗೂ ಕೂಡ ಅಕ್ಕಿ ಹಾಸ್ಟೆಲ್ಗಳಿಗಿರ್ಬೋದು ಅಥವಾ ನಾವು ಗ್ರ್ಯಾಂಟಿನೇಡ್ಗೆ ಕೊಡ್ತಿದ್ದಂಥ ಇದು ಇರ್ಬೋದು, ಅವು ಯಾವಕ್ಕೂ ಕೂಡ ಅಕ್ಕಿಗೆ ತೊಂದರೆ ಇಲ್ಲ.
ಸರ್, ಹಾವೇರಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಟ್ಕ ದಂಧೆ ನಡೀತಾ ಇದೆ ಸರ್. ಇದು ನಿಮ್ಮ ಸ್ವತಃ ಶಾಸಕರೇ ಮೊನ್ನೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ.
ಮಟ್ಕ ದಂಧೆ ನಡೀತಾ ಇದೆಯಾ? ಎಲ್ಲಿ? ಏ SP, ಏ ಮಟ್ಕ ದಂಧೆ ನಡೀತಾ ಇದೆಯಾ ಅಂತಲ್ರಿ?
Haveri ಜಿಲ್ಲೆಯಲ್ಲಿ ಸರ್. ಸ್ವತಃ ಶ್ರೀನಿವಾಸ್ ಮಾನೆ ಸರ್ ಸಹಿತ ವಿಧಾನಸಭೆಯಲ್ಲಿ ಚರ್ಚೆ ಮಾಡಿದ್ದಾರೆ ಸರ್.
ಅವ್ರು ಹೇಳ್ತಾರೆ, ಗುರ್ತಾಕಳ್ರಿ, ಗೊತ್ತಾಯ್ತಾ? ಅಲ್ಲಿ ಇಮಿಡಿಯೇಟಾಗಿ ಅಟೆಂಡ್ ಮಾಡಿ ಅದನ್ನು.
ಸರ್, ಆಮೇಲೆ ಸರ್, ಈ
ಅಟೆಂಡ್ ಮಾಡಿಸೋಣ ಬಿಡಪ್ಪ.
Okay sir.
Tungabhadra ನದಿ ಖಾಲಿ ಆಗಿರೋದೇ ತಡ ಸರ್, ಸಿಕ್ಕಾಪಟ್ಟೆ ಮರಳು ಎಬ್ತಾ ಇದ್ದಾರೆ ಅವ್ಯಾಹತವಾಗಿ. ನೀವು ಬಡವರಿಗೆ ಮರಳನ್ನ ಚೆನ್ನಾಗಿ ಸಿಗಬೇಕು ಅನ್ನೋ ಕಾರಣಕ್ಕೆ ಒಂದು ಮರಳು ನೀತಿ ತಗೊಂಬರ್ಬೇಕು ಅಂತ ಕೂಡ ಡಿಸ್ಕಸ್ ಮಾಡಿದ್ವಿ. ಬಟ್ ತುಂಗಭದ್ರಾ ನದಿ ಪೂರ್ತಿ ಅದೇ ದಂಧೆ ನಡೆದಿದೆ ಸರ್ ಇವತ್ತು.
ದಂಧೆ ನಡೆದಿದೆಯಾ?
ಹಾಂ ಸರ್.
ನಿಲ್ಸೋಣ ಅದನ್ನು. ದಂಧೆ ನಡೀತಾ ಇದ್ದರೆ ಯಾರು ಅದಕ್ಕೆ ಕಾರಣಕರ್ತರಾಗಿದ್ದರೆ ಅವ್ರಿಗೆ ಎಂಕ್ವೈರಿ ಮಾಡಿ ಶಿಕ್ಷೆ ಮಾಡಿಸೋಣ.
ಸರ್, ಈಗ ಬೆಳಗಾವಿ
ರೈತ ತೊಂದರೆ ಆಗಬಾರ್ದು ಯಾರಿಗೆ. ಎಂಥದ್ದು ಮರಳು, ಆ ಮರಳು ಯಾವ ಜನರಿಗೆ ಸಿಕ್ಕಬೇಕೋ ಅವ್ರಿಗೆ ಸಿಕ್ಕೋ ರೀತಿ ಮಾಡೋಣ.
ಹಾಂ ಸರ್.
ಅದರಲ್ಲಿ ಅಕ್ರಮವಾಗಿ ಮಾಡ್ತಕ್ಕಂಥದ್ದನ್ನು ಅಕ್ರಮವಾಗಿ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡೋಣ.
ಸರ್, ಬೆಳಗಾವಿ ಜಿಲ್ಲೆ ವಂಟಮೂರಿ ಪ್ರಕರಣದಲ್ಲಿ ಸಂತ್ರಸ್ತೆಗೆ ಸರ್ಕಾರ ಜಮೀನನ್ನ ಕೊಡ್ತು.
ನೀನು ಹಾವೇರಿ ಬಗ್ಗೆ ಮಾತಾಡಪ್ಪ ಅಂದ್ರೆ ಬೆಳಗಾಂ ಜಿಲ್ಲೆಗೆ ಮಾಡ್ಕೊಂಡಿದ್ದೀನಿ.
ಅಲ್ಲ ಸರ್, ಹಾವೇರಿ ಸಂತ್ರಸ್ತೆಗೆ ಇದುವರೆಗೂ ಸರ್ಕಾರ
ಹಾವೇರಿ ಸಂತ್ರಸ್ತೆ ಬಗ್ಗೆ ಕೇಳೋರು, ಹಾವೇರಿ ಸಂತ್ರಸ್ತೆ ಬಗ್ಗೆ
ಆ
ಹಾವೇರಿ ಸಂತ್ರಸ್ತೆಗೆ ₹1 ಕೂಡ ಪರಿಹಾರ
ಹಾನಗಲ್
ಎನ್ಕ್ವೈರಿ ನಡೆದದಲ್ಲ,
ಬಂದಿಲ್ಲ ಅಂತ ಸರ್ ಇದುವರೆಗೂ ಸರ್ಕಾರದಿಂದ.
ಗ್ಯಾಂಗ್ರೇಪ್.
ಎನ್ಕ್ವೈರಿ ನಡೆದಿದೆ, ಅದಾದಮೇಲೆ
ಎಂಕ್ವೈರಿ ನಡೀತಾ ಇದೆ,
ಈಗ ಹೋಮ್ ಮಿನಿಸ್ಟರ್ ಅಡ್ರೆಸ್ ಮಾಡ್ಯಾರ ಸರ್, ಅದೇ ಕ್ವಶನ್.
ಮಾಡಿದ್ದಾರೆ.
ಆಯ್ತು, ಮಾತಾಡಿ ಆಯ್ತು ಅವ್ರು.
ಸರ್, ನೀವು ಅಲ್ಪಸಂಖ್ಯಾತರು ದೇಶದ ಸಂಪತ್ತಿಗೆ ಮೊದಲ ಹಕ್ಕುದಾರ ಅಧಿಕಾರ ಇದೆ ಅಂತ ಹೇಳಿದ್ರಿ. ಅಮಿತ್ ಶಾ ಅವರು ಹೇಳಿದ್ದಾರೆ, ಈಗ ದಲಿತರು ಮತ್ತು ಹಿಂದುಳಿದವರು ಹಕ್ಕುದಾರರು ಅಂತ ಅಮಿತ್ ಶಾ ಅವರು ಹೇಳ್ತಾ ಇದ್ದಾರೆ.
ಈ ದೇಶದ ಎಲ್ಲರೂ ಹಕ್ಕುದಾರರು. 143 ಕೋಟಿ including Muslims and minority people, ಗೊತ್ತಾಯ್ತಾ? 143 ಕೋಟಿ ನೀನು ಹಕ್ಕುದಾರ, ಗೊತ್ತಾಯ್ತು? ಬರೀ ಮುಸ್ಲಿಮ್ರೇ ಅಲ್ಲ, ಕ್ರಿಶ್ಚಿಯನ್ಸೇ ಅಲ್ಲ, ಇನ್ಯಾರೂ ಅಲ್ಲ, ದಲಿತರು ಅಲ್ಲ, ಹಿಂದುಳಿದವರು ಅಲ್ಲ, ಎಲ್ಲ 143 ಕೋಟಿ ಜನರು ಕೂಡ ಈ ದೇಶದ ಸಂಪತ್ತಿಗೆ ಭಾಗಿದಾರರು, ಈ ದೇಶದ ಸಂಪತ್ತಿನಲ್ಲಿ ಪಾಲು ಪಡ್ಕೊಳ್ಳಿಕ್ಕೆ ಹಕ್ಕುದಾರರು.
ಸರ್, ಬರ ಪರಿಹಾರ ಟೈಮ್ನಲ್ಲಿ ರಾಜ್ಯ ಸರ್ಕಾರ ಸಮರ್ಪಕವಾಗಿ ಕೇಂದ್ರಕ್ಕೂ ಸರಿಯಾಗಿ ಇದು ಮಾಡ್ಕೊಡ್ತಾ ತರಿಸ್ತಾ ಇಲ್ಲ, ರಾಜ್ಯದಿಂದನೂ ಸರಿಯಾಗಿ ಹಣ ಇದು ಕೊಡ್ತಾ ಇಲ್ಲ ಪರಿಹಾರವನ್ನು, ಬರ ಪರಿಹಾರ ಅಂತ ರೈತರು ಪದೇ ಪದೇ ಹಾವೇರಿಯಲ್ಲಿ ಹತ್ತು ಹಲವು ಬಾರಿ ಹೋರಾಟಗಳನ್ನು ಮಾಡಿದ್ದಾರೆ.
ನೋಡಪ್ಪ, ನಾವು 4-5 ತಿಂಗಳಾಯ್ತಾ ಬಂತು. 5 ತಿಂಗಳಲ್ಲಿ 2-3 ಮೆಮೊರಾಂಡಮ್ ಕೊಟ್ಟಿದ್ದೀವಿ ಕೇಂದ್ರ ಸರ್ಕಾರಕ್ಕೆ. 1,871 ಕೋಟಿ ಕೇಳಿದ್ದೀವಿ. 35,000 ಕೋಟಿ ರೂಪಾಯಿ ಬೆಳೆ ನಷ್ಟ ಆಗಿದೆ. ಅಲ್ಲ, 35,000 ಕೋಟಿ ರೂಪಾಯಿ ಬೆಳೆ ನಷ್ಟ ಆಗಿದೆ. ನಾವು NDRF norms ಪ್ರಕಾರ 1,871 ಕೋಟಿ ರೂಪಾಯಿಗಳನ್ನು ಪರಿಹಾರ ಕೇಳಿದ್ದೀವಿ.
18,000, 18,000.
ಸಾರಿ, 18,171 ಕೋಟಿ, 18,171 ಕೋಟಿ ಪರಿಹಾರ ಕೇಳಿದ್ದೀವಿ. ಇವತ್ತಿನವರಿಗೆ ಸೆಂಟ್ರಲ್ ಟೀಮ್ ಬಂದು ಹೋಗಿ ರಿಪೋರ್ಟ್ ಕೊಟ್ಟಿದೆ. ಇವತ್ತಿನವರೆಗೆ ಒಂದು ಮೀಟಿಂಗೂ ಮಾಡಿಲ್ಲ, ಒಂದು ರೂಪಾಯಿನೂ ಬಿಡುಗಡೆ ಮಾಡಿಲ್ಲ. ಅರ್ಥ ಆಯ್ತಾ ನಿಮಗೆ? ಹಾಂ, ಅರ್ಥ ಆಯ್ತೇನ್ರಿ?
ಆಗ್ತಾ ಇದೆ
ಬರಿಬೇಕು ನಾಳೆ.
ಸರ್, ಲೋಕಸಭಾ ಚುನಾವಣೆಗೆ ಸಿಎಂ ಮತ್ತು DCM ಕೂಡ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ ಮಾದೇವ್.
ಯಾರು ನಾವು ಯಾವ ಜಿಲ್ಲೆನಲ್ಲೂ ಕೂಡ ನಾವಾಗಿದ್ದೇ ಹೋಗಿ ನಿಂತ್ಕೊಳ್ಳೋಕೆ ಹೋಗಲ್ಲ.
ಹಾಂ ಸರ್.
ಅಲ್ಲಿ ಜಿಲ್ಲೆಯವರು ಏನು ಹೇಳ್ತಾರೆ, MLAಗಳು, ex-MLAಗಳು, ಕ್ಯಾಂಡಿಡೇಟ್ಗಳಾಗಿದ್ದವರು,
Block Congress president.
Block committee ಅಧ್ಯಕ್ಷರುಗಳು, ಡಿಸ್ಟಿಕ್ ಕಾಂಗ್ರೆಸ್ ಪ್ರೆಸಿಡೆಂಟು ಮತ್ತು ಮುಖಂಡರುಗಳು, ಅವ್ರು ಏನು ಹೇಳ್ತಾರೆ ಆ ಕ್ಯಾಂಡಿಡೇಟ್ ಮಾಡೋದು.
ಕಾರ್ಯಕರ್ತರು.
ಕಾಂಗ್ರೆಸ್ ಪಟ್ಟಿ
ಯಾರನ್ನೂ ಮುಖ್ಯಮಂತ್ರಿನೂ ಹೋಗಿ ನೇರವಾಗಿ ನಿಂತ್ಕೊಳ್ಳಲ್ಲ, ಡೆಪ್ಟಿ ಚೀಫ್ ಮಿನಿಸ್ಟ್ರು ಹೋಗಿ ನೇರವಾಗಿ ನಿಂತ್ಕೊಳ್ಳಲ್ಲ.
ಸರ್.
ಕಾಂಗ್ರೆಸ್ ಯಾವಾಗ
ಯಡಿಯೂರಪ್ಪ ಸರ್,
ರಾಜ್ಯದ
ಆದಷ್ಟು ಜಾಗ್ರತೆ ಆಗುತ್ತೆ.
ಸರ್, ಅಂಗನವಾಡಿಗಳಿಗೆ
ಒಂದು ಮೀಟಿಂಗ್ ಮಾಡಿದ್ದೀವಿ, ಇನ್ನೊಂದು ಮೀಟಿಂಗ್ ಮಾಡಿ ಫೈನಲ್ ಮಾಡ್ತೀವಿ.
ಸರ್ ಕೋರ್ಟ್ ಆದೇಶದಂಗೆ, ಕೋರ್ಟ್ ಹೇಳಿರೋ ಪ್ರಕಾರ ಅಂಗನವಾಡಿಗಳಿಗೆ ಒಂದು ಹೊಸ ಮೆನು ಜಾರಿಗೆ ತಂದ್ರಿ ಸರ್.
ಸರಿ
ಆ ಮೆನು ಪ್ರಕಾರ ಅಂಗನವಾಡಿಗಳಿಗೆ ಒಳ್ಳೆ ಫುಡ್ ಕೊಡಬೇಕು ಅಂತಿತ್ತು. ಬಟ್ ಬಹುತೇಕ ಹಾವೇರಿ ಜಿಲ್ಲೆಯ ಅಂಗನವಾಡಿಗಳಿಗೆ ಈ ಖಾರ ಇರೋ ಆಹಾರ, ಆಮೇಲೆ ಸರಿಯಾಗಿ ಒಳ್ಳೆ ಪೌಷ್ಟಿಕ ಆಹಾರನ ಪೂರೈಕೆ ಮಾಡ್ತಾರೆ.
ನೀನು ಹೋಗಿ ತಿಂದಿದ್ದೀಯಾ?
ಹಾಂ ಸರ್, ನಾನು ನೋಡಿದ್ದೀನಿ ಸರ್, ನೋಡ್ಕೊಂಡು ನಾನು ತಿಂದು ಬಂದಿದ್ದೀನಿ.
ನೀ ತಿಂದಿದ್ದೀಯಾ? ತಿಂದಿದ್ದೀಯ? ಸುಮ್ಮನೆ ಹೇಳ್ಬೇಡಿ.
ನಾನು ತಿಂದಿದ್ದೀನಿ.
ಯಾವತ್ತು ತಿಂದೆ ಹೇಳಪ್ಪ?
ನಾನು ಆಲ್ರೆಡಿ ರಿಯಾಲಿಟಿ ಚೆಕ್ ಮಾಡಿ, ನಾನು ಒಂದು ವಾರದ ಹಿಂದೆ ರಿಯಾಲಿಟಿ ಚೆಕ್ ಮಾಡಿದ್ದೀನಿ ಸರ್.
ಯಾವತ್ತು ತಿಂದೆ ಹೇಳಯ್ಯ? ಏನು ರೀ ಅಂಗನವಾಡಿ DC? ಏಯ್, ಯಾರು ಹೇಳೋರು DC?
CO CO C CO.
CO ಬಪ್ಪ ಇಲ್ಲಿ. ಅವ್ರು ಏನೋ ತಿಂದಿದ್ದಾರಂತೆ, ಚೆಕ್ ಮಾಡುವಲ್ಲಿ ಹೋಗಿ ಅವ್ರು ಯಾವ ಊರಿನಲ್ಲಿ ತಿಂದಿದ್ದಾರೆ ಅಂತ,
ನಾನು ಚೆಕ್ ಮಾಡ್ತೀನಿ. ಎಸ್ ಎಸ್,
Yes sir.
ಎಲ್ಲಿ ಅದು ಡೇಟ್ ಎಲ್ಲ ತಗೊಂಡು ಅವ್ರಿಗೆ ಹೋಗಿ ಅಲ್ಲಿ ಹೋಗ್ತೀನಿ, ಚೆಕ್ ಮಾಡು ಹೋಗಿ ನಾಳೆ.
ಯಾವುದು ಹೇಳ್ತಾರೋ ಅದನ್ನೇ ಚೆಕ್. ಎಸ್ ಎಸ್.
ಸರ್, ಯಡಿಯೂರಪ್ಪನವರು ನಿಮ್ಮ ಬಜೆಟ್ ಬಗ್ಗೆ ಅವರು ವರ್ಣ ಕ್ಷೇತ್ರಕ್ಕೆ 2,000 ಕೋಟಿ ತಗೊಂಡು ಹೋಗ್ತಾರೆ. ಎಲ್ಲ ಶಾಸಕರ ಕ್ಷೇತ್ರಕ್ಕೆ ಯಾವುದೇ ಅನುದಾನಗಳನ್ನು ಸ್ಪಷ್ಟವಾಗಿ ಕೊಡ್ತಾ ಇಲ್ಲ, ಅಭಿವೃದ್ಧಿ ಆಗ್ತಾ ಇಲ್ಲ.